Hello friends, welcome to our YouTube channel. So ಇದಕ್ಕೆ ತಾನೇ ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವರ ಹೆಸರು ಗಂಗಾ ಸೌಡಿ ಅಂತೇಳ್ಬಿಟ್ಟು, ಸ್ಥಳ ಮೂಡುಬಿದಿರೆಯವರು. ಸಮಸ್ಯೆ ಗಂಡ ಓಪನ್ ಮಾಡಿಲ್ಲ ಅಂತೇಳಿ ತಿಳಿಸಿದ್ದಾರೆ. ಅಂದರೆ ತೂತಿನ ಸೀಲು ಇನ್ನೂ ಕೂಡ ಓಪನ್ ಮಾಡಿಲ್ಲ ಅಂತೇಳಿ ತಿಳಿಸಿರೋದು. ಇನ್ನು ಆಸೆ ಓಪನ್ ಮಾಡಿಸಿಕೊಂಡು ಸುಖ ಪಡಬೇಕು ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ಮದುವೆ ಆಗಿದ್ದು ಕೇವಲ ಒಂದು ತಿಂಗಳ ಹಿಂದೆ ಆಗಿದೆ ಅಂತೇಳಿ ತಿಳಿಸಿದ್ದಾರೆ. ಗಂಡನ ಸಾಮಾನ್ಯನ ಉದ್ದ ಕೇವಲ ಮೂರು ಇಂಚು ಇದೆ ಅಂತೇಳಿ ಇದಿಷ್ಟು ಇವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಒಂಟಿ ಜೀವನದ ಪ್ರಮುಖ ಸಮಸ್ಯೆಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಮುಂದೆ ತಿಳಿಸ್ತಾ ಹೋಗ್ತೀನಿ. ಸೊ ಇದರ ಜೊತೆಗೆ ಹೀಗೆ ಸುಖ ಕೊಟ್ಟರೂ ಕೂಡ ತೃಪ್ತಿ ಆಗುತ್ತಿಲ್ಲ ನೋಡಿ ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿರೋದು. ಗಂಡನ ಮೂರು ಇಂಚಿನ ಸಾಮಾನು ತೂತಿನ ಒಳಗೆ ನುಗ್ಗಿದ್ರೂ ಸಹಿತ ತೃಪ್ತಿ ಆಗುತ್ತಿಲ್ಲ, ಕಾರಣ ಮಾತ್ರ ನನಗೆ ಗೊತ್ತಿಲ್ಲ, ನೀವೇ ನೋಡಿ ಅಂತೇಳಿ ತಿಳಿಸಿದ್ದಾರೆ. ಆಳಕ್ಕೆ ಹೋಗೋದಿಲ್ಲ, ಅದೊಂದು ಸಮಸ್ಯೆ ಇರ್ಬೋದು ಅಂತೇಳಿ ಅಂದಾಜನ್ನು ಮಾಡಿರೋದು. ಇನ್ನು ಕೈಯಲ್ಲಿ ಗೂಟ ಚೀಪೋದಕ್ಕೆ ಕೊಡುತ್ತಾನೆ, ತುಂಬಾ ಚಿಕ್ಕದನ್ನಿಸುತ್ತೆ ಅಂತೇಳಿ ತಿಳಿಸಿರೋದು. ಸತತವಾಗಿ ಇಪ್ಪತ್ತು ನಿಮಿಷಕ್ಕೆ ಇದು ರಸ ಬಿಟ್ಟರೂ ಸಹಿತ ಏನೂ ಪ್ರಯೋಜನ ಇಲ್ಲ, ಮತ್ತೆ ಮತ್ತೆ ಬೇಕು ಅನಿಸುತ್ತೆ, ಬಂದು ಸುಖವನ್ನು ಕೊಡಿ ಅಂತೇಳಿ ಅದೆಷ್ಟು ಹೀಗೆ ಸುಖ ಕೊಟ್ಟರೂ ಕೂಡ ತೃಪ್ತಿ ಆಗುತ್ತಿಲ್ಲ ಅಂತೇಳಿ ಮಾಹಿತಿಯನ್ನು ಕೊಟ್ಟಿರೋದು. ಅಂದರೆ ಫ್ರೆಂಡ್ಸ್, ಸತತವಾಗಿ ಮೂರು ಇಂಚಿನ ಗೂಟದಿಂದ ಇಪ್ಪತ್ತು ನಿಮಿಷ ಕೈದರೂ ಕೂಡ ತೃಪ್ತಿ ಸಿಗುತ್ತಿಲ್ಲ ಅಂತೇಳಿ ತಿಳಿಸಿರೋದು. ನೋಡಿ, ಇಂಟ್ರೆಸ್ಟ್ ಇತ್ತು ಅಂದರೆ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಹಾಗೆ ಫ್ರೆಂಡ್ಸ್, ಗಂಡು ಹೀಗಿದ್ದರೆ ಸಾಕು ಚಡ್ಡಿ ಬಿಚ್ಚುತ್ತೇನೆ ಅಂತೇಳಿ ಇವರಿಗೆ ಸದ್ಯ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆನೂ ಕೂಡ ಇವರೇ ಖುದ್ದಾಗಿ ಕೊಟ್ಟಿರೋದು. ಮೊದಲನೇದು ಕುಳ್ಳ ಇದ್ದರೂ ಕೂಡ ಓಕೆ ಅಂತೇಳಿ ತಿಳಿಸಿದ್ದಾರೆ. ಆದರೆ ಐದು ಇಂಚಿನ ಗೂಟ ಮಾತ್ರ ಇರಬೇಕು, ಬೇಕು ಬೇಕಾದಾಗ ಮನೆಗೆ ಬಂದು ಸುಖವನ್ನು ಕೊಡಬೇಕು ಅಂತೇಳಿ ತಿಳಿಸಿದ್ದಾರೆ. ತೂತಿನ ಪಕಳೆ ಕಪ್ಪು ಬಣ್ಣದ್ದು, ನಾಚಿಕೆ ಪಟ್ಟರೆ ಅದು ಕೂಡ ಸಿಗೋದಿಲ್ಲ. ಇನ್ನು ಇದ್ದಿದ್ರಲ್ಲೇ ಸುಖ ಅನುಭವಿಸಿ ಮುಚ್ಕೊಂಡಿರಬೇಕು ಅಂತೇಳಿ ಹೇಳಿರೋದು. ಕಾಮುಕ ಮನೋಭಾವ ಇದ್ದವರು ಬೇಡ ಅಂತೇಳಿ ತಿಳಿಸಿದ್ದಾರೆ. ಇನ್ನು ಪ್ರೀತಿಯಿಂದ ನಡೆದುಕೊಂಡು ಹೋಗುವ ಮಿಂಡ ಬೇಕು ಅಂತೇಳಿ ಇದಿಷ್ಟು ಗಂಡು ಹೀಗಿದ್ದರೆ ಸಾಕು ಚಡ್ಡಿ ಬಿಚ್ಚಿ ಕೊಡುತ್ತೇನೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿರೋದು. ಸೊ ತುಂಬಾ ಸಿಂಪಲ್ ಆಗಿರ್ತಕ್ಕಂತಹ ಗುಣಗಳನ್ನು ಎಕ್ಸ್ಪೆಕ್ಟೇಷನ್ ಮಾಡಿದ್ದಾರೆ. ನೋಡಿ, ಇಂಟ್ರೆಸ್ಟ್ ಇತ್ತು ಅಂದರೆ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಇನ್ನು ಕೊನೆಯದಾಗಿ ಫ್ರೆಂಡ್ಸ್, ಒಂಟಿ ಜೀವನದ ಪ್ರಮುಖ ಸಮಸ್ಯೆಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮೊದಲನೇದು ಮಾನಸಿಕ ಆರೋಗ್ಯದ ಸಮಸ್ಯೆ ಇರುತ್ತೆ ಅಂತೇಳಿ ತಿಳಿಸಿರೋದು. ಅಂದರೆ ಮನೆಯಲ್ಲಿ ಒಬ್ಬರೇ ಇರೋದ್ರಿಂದ ಮಾನಸಿಕ ಆರೋಗ್ಯದ ಮೇಲೆ ಒತ್ತಡ ಬೀಳುತ್ತೆ ಅಂತೇಳಿ ತಿಳಿಸಿರೋದು. ಎರಡನೇದು ಸಾಮಾಜಿಕ ಕೊರತೆ, ಅಂದರೆ ಔಟ್ಸೈಡ್ ಎಲ್ಲೇ ಹೋಗ್ಬೇಕಂದ್ರೂ ಕೂಡ ಕಂಪನಿ ಇರೋದಿಲ್ಲ, ಸೊ ಅದೊಂದು ಕೊರತೆ ಇರುತ್ತೆ. ಇನ್ನು ಸುಖದ ಶೂನ್ಯತೆ, ಅಂದರೆ ಸುಖ ಕೊಡೋದಕ್ಕೆ ಯಾರೂ ಕೂಡ ಇರೋದಿಲ್ಲ. ಹಾಗಾಗಿ ನಾಲ್ಕನೇದು ಶಾರೀರಿಕ ಸಮಸ್ಯೆಗಳು ಉತ್ಪತ್ತಿಯಾಗುತ್ತೆ. ಇನ್ನು ಐದನೇದು ಭಾವನಾತ್ಮಕ ಸಹಾಯದ ಕೊರತೆ, ಅಂದರೆ ಏನೇ ಫೀಲಿಂಗ್ಸ್ ಇದ್ದರೂ ಕೂಡ ಇನ್ನೊಬ್ಬರ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಯಾರೂ ಕೂಡ ಇರೋದಿಲ್ಲ. ಆರನೇದು ಆದಾಯದ ಅಸ್ಥಿರತೆ, ಅಂದರೆ ಯಾವುದೇ ಮೂಲದಿಂದ ಹಣ ಬರೋದಿಲ್ಲ. ಸೊ ಅದೊಂದು ಕೂಡ ಒಂಟಿ ಜೀವನದ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿರೋದು. ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸ್ಬೋದು.